ನಮ್ಮ Ask Mysuru ಇನ ಸಂದರ್ಶನಕ್ಕೆ ತಮಗೆ ಸ್ವಾಗತ ಸರ್. ಮೊದಲನೇದಾಗಿ ಈ ಒಂದು ಮಕರ ಸಂಕ್ರಾಂತಿಯ ಪ್ರಯುಕ್ತ ನಾವು ನಿಮ್ಮ Chikkarasinakere ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ದಿನ ವಿಶೇಷವಾದರೂ ಏನು ಸರ್, ನಿಮ್ಮ ಈ ಒಂದು ಕ್ಷೇತ್ರದ ಬಗ್ಗೆ ಮತ್ತು ನಮ್ಮ ಬಸಪ್ಪನವ್ರ ಬಗ್ಗೆ ಎಲ್ಲ ಒಂದು ಮಾಹಿತಿನ ನಮಗೆ ಸಂಕ್ಷಿಪ್ತವಾಗಿ ಕೊಡ್ಬೋದಾ?
ಶ್ರೀ ಕಾಲಭೈರೇಶ್ವರ ಬಸಪ್ಪನ ಪುಣ್ಯಕ್ಷೇತ್ರ, Chikkarasinakere, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ ಬರುತ್ತೆ. ಅಂದರೆ ಇಲ್ಲಿ ಶ್ರೀ ಕಾಲಭೈರವೇಶ್ವರ ಬಸಪ್ಪನವರ ಆರಾಧನೆ ಮುಖ್ಯವಾಗಿರುತ್ತದೆ. ಅಂದರೆ ಮೂಲ ದೇವರು ಕಾಲಭೈರವೇಶ್ವರ, ಅವರ ಪ್ರತಿರೂಪವಾಗಿ ಬಸವಣ್ಣವರು ಇಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಪ್ರತಿಯೊಂದು ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಬಸವಣ್ಣನೇ ಮುಂದು ಇಲ್ಲಿ ಈ ಕ್ಷೇತ್ರಕ್ಕೆ. ಈ ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕಂದ್ರೂ ಇವ್ದಕ್ಕಿಂತ ಮೊದಲಿದ್ದವರು ಬಸವಪ್ಪನವರಿಂದ ಎಲ್ಲ ಅಭಿವೃದ್ಧಿ ಹೊಂದಿದೆ. ಇವ್ರದ್ದೇನು ಅಂದರೆ ಏನಾರು ಭಕ್ತಾದಿಗಳು ಕಷ್ಟ ಕಾರ್ಪಣ್ಯಗಳಿದ್ರೆ ಬಂದು ಬೇಡ್ಕೊತಾರೆ, ಅದು ನಿವಾರಣೆ ಆಗುತ್ತೆ ಅಂದರೆ ಬಲಗಾಲೆತ್ತಿ ಕೈ ಕೊಡ್ತಾರೆ, ಇಲ್ಲ ಅಂದರೆ ಕೊಡೋದಿಲ್ಲ ಆ ರೀತಿ. ಮತ್ತು ಹುಷಾರಿಲ್ಲ, ಮಕ್ಕಳಾಗಿಲ್ಲ ಅಂದರೆ ಆ ರೀತಿ ಇರೋರೆಲ್ಲ ಬಂದು ದಾಟಿಸ್ಕೊಳ್ತಾರೆ, ಅಂಥವ್ರಿಗೆಲ್ಲ ಒಳ್ಳೆಯದಾಗಿದೆ. ಮತ್ತು ಶುಭ ಕಾರ್ಯಗಳಿಗೆ, ಗೃಹ ಪ್ರವೇಶಗಳು, ದೇವಸ್ಥಾನಕ್ಕೆ ಯಾರು ಪೂಜಾರಿ ಇಲ್ಲ ಅಂದರೆ ಆಯ್ಕೆ ಮಾಡೋಕ್ಕೆ, ಮತ್ತು ಏನಾದರೂ ಶುಭ ಕಾರ್ಯಗಳಿಗೆ ಬಸವಣ್ಣನ ಫಸ್ಟೇ ದಿನಾಂಕ ಬುಕ್ ಮಾಡ್ಕೊಂಡು ಕರ್ಕೊಂಡೋಗಿ ಅವರು ಊರಲ್ಲಿ ಮೆರೆಸ್ತಾರೆ. ಮತ್ತು ಹರಕೆ ಮಾಡ್ಕೊಂಡವ್ರು ಒಳ್ಳೇದಾಗ್ತು ಅಂದರೆ ಮತ್ತೆ ಅವ್ರ ಊರು ಕರ್ಕೊಂಡೋಗಿ ಮೆರವಣಿಗೆ ಮಾಡಿಸ್ತಾರೆ. ಆ ರೀತಿ ಬಸವಪ್ಪನವರು ಪವಾಡ ಪುರುಷ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ಇದಕ್ಕಿಂತ ಮೊದಲಿದ್ದವರಿಂದ ತುಂಬ ಅಭಿವೃದ್ಧಿಯಾಗಿದೆ. ಈಗ ಇವರು ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾರೆ.
ಈ ಬಸವಪ್ಪನವರು ಈ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚೆ, ಅಂದ್ರೆ ಈ ಕ್ಷೇತ್ರ ಇರುವಾಗಿಂದನೂ ಈ ಬಸವಪ್ಪನವರು ಇದ್ದಾರೆ ಅಥವಾ ಇದಕ್ಕೂ ಮುಂಚೆ ಬೇರೆ ಬಸವಪ್ಪನವ್ರು ಇದ್ರು?
ಇದಕ್ಕಿಂತ ಬೇರೆ ಬೇರೆ ಅಂದರೆ ಕಾಲದಿಂದನೂ ಈ ಕ್ಷೇತ್ರಕ್ಕೆ ಬಸವಪ್ಪನವರೇ ಮೇಯ್ನು. ಅಂದರೆ ಒಬ್ಬರಾದ್ಮೇಲೆ ಒಬ್ಬರು, ಇವ್ರು ಕಾಲವಾದ ನಂತರ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬಂದರೆ ಅವರು ಬಂದರೆ. ಆದರೆ ಅಭಿವೃದ್ಧಿ ಹೊಂದಿದ್ದು ಇದಕ್ಕಿಂತ ಮೊದಲಿದ್ದವರು ತುಂಬ ಅಭಿವೃದ್ಧಿ ಮಾಡಿ ಅವರು ದೇಶ ವಿದೇಶಗಳಲ್ಲೂ ಹೆಸರು ಮಾಡಿದಂಥವ್ರು. ಪವಾಡ ಪುರುಷ, ಪವಾಡ ಬಸವಪ್ಪ, ನಡೆದಾಡುವ ದೇವರು ಅಂತಲೇ ಹೆಸರುವಾಸಿಯಾಗಿದ್ದರು ಅವರು. ಆ ಕಾಲವಾದ ನಂತರ ಇವರು ಅದನ್ನು ನಡ್ಸ್ಕೊಂಡು ಹೋಗ್ತಾರೆ.
ಬಸವಪ್ಪನವ್ರಿಗೆ ನಿಮ್ಮ ಏನಾದರೂ ಅಂಕಿತ ನಾಮ ಏನಾದರೂ ಇಟ್ಟಿದ್ದೀರಾ?
ಶ್ರೀ ಕಾಲಭೈರೇಶ್ವರ ಬಸವಪ್ಪ ಅಂತ.
ಮುಂಚೆ ಇದ್ದಿರೋರ್ಗು ಅಷ್ಟೇ ಅದೇ ಹೆಸರು ಮುಂದುವರ್ಸ್ಕೊಂಡು ಹೋಗುತ್ತೆ.
ಮುಂದುವರ್ಸ್ಕೊಂಡು.
ಮತ್ತೆ ಈ ಬಸವಪ್ಪನವರು ಈಗ ಕಾಲವಾದ ನಂತರ ಮತ್ತೊಬ್ರು ಬಸವಪ್ಪನವರು, ಇದೆಲ್ಲ ನಿಮ್ಮ ಮನೆತನದಿಂದಾನೇ ಬಂದಿರೋದಾ ಅಥವಾ ಬೇರೆ ಬೇರೆ ಮನೆತನದವರು?
ಅಂದರೆ ನಮ್ಮ ಬಸಪ್ಪನ ಸೇವೆ ಮಾಡ್ಕೊಳ್ಳೋದು ನಮ್ಮ ಮನೆತನದಿಂದ ಬಂದಿರೋದು. ಅಂದರೆ ದೇವಸ್ಥಾನ ಟ್ರಸ್ಟ್ ಇದೆ, ಅದು ಊರ ಅಭಿವೃದ್ಧಿ ಟ್ರಸ್ಟ್ ಇದೆ, ಅದರ ಮುಖಾಂತರ ತುಂಬ ಟ್ರಸ್ಟ್ನವರೆಲ್ಲ ಇದ್ದಾರೆ, ಅದೆಲ್ಲ ನಡ್ಕೊಂಡು ಹೋಗುತ್ತೆ. ಅಂದರೆ ಬಸಪ್ಪಂಗೆ ಹರಕೆ ಕಟ್ಟೋದು ಅದೆಲ್ಲ ದೇವಸ್ಥಾನದ ಅಭಿವೃದ್ಧಿಗೆ ಉಪಯೋಗ ಆಗುತ್ತೆ. ಡೈಲಿ ದಾಸೋಹ ಇರುತ್ತೆ, ದಿನನಿತ್ಯ ಪೂಜೆ ಇರುತ್ತೆ ಆ ರೀತಿ. ಮತ್ತು ಬಸಪ್ಪ ಗುರುವಾರ ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಕಾರ್ಯಕ್ರಮಗಳಿದ್ರೆ ಹೊರಗಡೆ ಹೊಂಟೋಗಿರ್ತಾರೆ, ಕಾರ್ಯಕ್ರಮಗಳು ಕರ್ಕೊಂಡು ಹೋಗ್ತಾರೆ. ಗುರುವಾರ ಭಾನುವಾರ ಎಲ್ಲೂ ಹೋಗೋದಿಲ್ಲ, ದೇವಸ್ಥಾನದಲ್ಲೇ ಇರ್ತಾರೆ.
ಈಗ ಬಸವಪ್ಪನವರ ಒಂದು ವಿಶೇಷವಾದ ಸಂಗತಿಗಳು ಅಥವಾ ಕೆಲವೊಂದು ಪವಾಡಗಳು, ಮಹಿಮೆಗಳು ಅಂತ ಬಂದ್ರೆ ನಿಮಗೆ ಬಹಳಷ್ಟು ನೆನಪಿರುವಂತಹದ್ದು ಯಾವ್ದಾದ್ರು ಹೇಳಬಹುದಾ?
ಅಂದರೆ ಆ ಥರ ತುಂಬ ಇವೆ, <laughs> ಒಂದು ಹೇಳಿ ಯಾವ್ದು ಹೇಳೋಕ್ಕೆ ಅಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ನಮ್ಮ ಮೊದಲಿದ್ದ ಬಸಪ್ಪನವರು ತುಂಬ ರೀತಿ ಪವಾಡಗಳು ಮಾಡಿದ್ದಾರೆ. ದೇವಸ್ಥಾನಗಳ ಮುಚ್ಚೋಗಿರೋ ದೇವಸ್ಥಾನಗಳೆಲ್ಲ ತೋರಿಸಿದ್ದಾರೆ, ವಿಗ್ರಹಗಳು ಮುಚ್ಚೋಗಿರೋ ಅದು ತೋರಿಸಿದ್ದಾರೆ, ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಹಣ ಎಲ್ಲ ಸಹಾಯ ಮಾಡೋರೆ. ಮತ್ತು ಯಾವುದು ಏನು ನಡಿಬೇಕು ಅನ್ನೋದು ಅವರ ಅಪ್ಪಣೆಯಂತೆ ನಡೀತಿತ್ತು. ಮತ್ತು ಇವರು ಹಂಗೆ ನಡ್ಕೊಂಡು ಹೋಗ್ತಾಯಿದ್ದಾರೆ. ಇವರು ಈಗ ಪೂಜಾರಿ ಆಯ್ಕೆ ಮಾಡೋಕೆ ಹೋಗಿದಾಗ ಅವರು ಅಲ್ಲಿಲ್ಲ ಅಂದ್ರೂ ಅವ್ರ ಮನೆ ಹುಡುಕಿ ಹೋಗಿ ಕರ್ಕೊಂಬಂದು ಆಯ್ಕೆ ಮಾಡಿರೋದು ಅನ್ನೋ ಒಂದು ಉದಾಹರಣೆಗಳಿವೆ.
ಅಂದ್ರೆ ಅವ್ರು ಇಲ್ಲ ಅಂದಾಗ್ಲೂ ಅವ್ರು ಇದಾರೆ.
ಅವ್ರು ಆ ಸ್ಥಳದಲ್ಲಿ ಇಲ್ಲ ಅಂದ್ರೂ ಅವ್ರ ಮನೆ ಎಲ್ಲಿದ್ರು ಅಲ್ಲಿ ಹೋಗಿ ಹುಡುಕೊಂಬಂದು ಕರ್ಕೊಬಂದಿರೋ ಉದಾಹರಣೆಗಳು ಇವೆ.
ಈಗ ಈ ಮಕರ ಸಂಕ್ರಾಂತಿಗೆ ಈ ಊರಿನಲ್ಲಿ ಎಸ್ಪೆಷಲಿ ಈ ಒಂದು ಚಿಕ್ಕರಸಿನ ಕೆರೆಯಲ್ಲಿ ಬಸವಪ್ಪನವರೇ ಮುಂದಾಳಾಗಿ ಕಿಚ್ಚಾಯಿಸುವಂತ ಕಾರ್ಯಕ್ರಮದಲ್ಲಿ ಬರುವಂತದ್ದ ಹೇಗೆ?
ಹೌದು, ಸಂಕ್ರಾಂತಿ ಕಿಚ್ಚಾಯಿಸ್ಬೇಕು ಅಂದರೆ ಇವರೇ ಮೊದಲು ಅದನ್ನು ಉದ್ಘಾಟನೆ ಮಾಡ್ದಂಗೆ, ಅದು ಇವ್ರು ಆದಮೇಲೆ ನಂತರ ಬೇರೆ ಇದೆಲ್ಲ ಬರ್ತಾರೆ. ಇವತ್ತು ಅಂದರೆ ನಾವು ಬಸವಪ್ಪ ಜನವರಿಯಲ್ಲಿ ಜನಿಸಿದ್ದು, ನಾವು ತಂದು ದಿನಾಂಕ ಇದ್ದಿದ್ದು, ಅದನ್ನು ಸಂಕ್ರಾಂತಿ ಜೊತೆಗೆ ಅದನ್ನು ಉತ್ತಮ ರೀತಿಯೂ ಮಾಡಿ ಇವತ್ತು 10ನೇ ವರ್ಷದ್ದು ಇವರು ಬರ್ತಡೇ ಮಾಡಿದ್ದು. ಯುವ ಸಮೂಹ ಎಲ್ಲ ಬಸಪ್ಪನವರೆಲ್ಲ ಸೇರಿಸಿ 50 kg cake cut ಮಾಡಿಸಿದ್ರು ಇವತ್ತು ಮಧ್ಯಾಹ್ನ. ಅದೆಲ್ಲ ಆಗಿದೆ. ಇವಾಗ ಮತ್ತೆ ಒಂದು 5 ಗಂಟೆಗೆ ಕಿಚ್ಚಾಯಿಗೆ ಹೋಗ್ತಾರೆ.
ಅಣ್ಣ ಅಣ್ಣ ಸೈಡ್ ಬಿಡೋಣ, ಅಣ್ಣ ಸೈಡ್ ಬಿಡೋಣ. ಆದ್ರೂ ಸಾಕು ಸಾಕು.